ಸರಕಾರದಿಂದ ಸಿದ್ದಿ ಸಮುದಾಯಕ್ಕೆ ನೀಡಲಾಗುವ ಆಹಾರ ಪದಾರ್ಥಗಳ ಸಮರ್ಪಕ ಪೂರೈಕೆಗೆ ದಾಂಡೇಲಿಯಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಆಗ್ರಹ. ಉತ್ತರ ಕನ್ನಡ ಜಿಲ್ಲೆಯ ಪರಿಶಿಷ್ಟ ಪಂಗಡದ ಸಿದ್ದಿ ಸಮುದಾಯದ ಫಲಾನುಭವಿಗಳಿಗೆ ಮಳೆಗಾಲದಲ್ಲಿ ಕೆಲಸ ಸಿಗದ ಪ್ರಯುಕ್ತ ಜೀವನ ನಿರ್ವಹಣೆಗಾಗಿ ಮತ್ತು ಇವರುಗಳ ಅಪೌಷ್ಟಿಕತೆಯನ್ನು ನಿವಾರಿಸಲು ಪಿಡಿಎಸ್ ರವರು ನೀಡುವ ಆಹಾರ ಪದಾರ್ಥಗಳ ಜೊತೆ ಹೆಚ್ಚುವರಿಯಾಗಿ ಈ ಯೋಜನೆಯಡಿ ಆಹಾರ ಪದಾರ್ಥಗಳನ್ನು ವರ್ಷದ ಜೂನ್ ತಿಂಗಳಿನಿಂದ ಡಿಸೆಂಬರ್ವರೆಗೆ ಒಟ್ಟು ಆರು ತಿಂಗಳ ಅವಧಿಗೆ ಸೀಮಿತಗೊಳಿಸಿ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿರುತ್ತದೆ. ಆದರೆ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತದಿಂದ ಪೂರೈಸುವ ಆಹಾರ ಪದಾರ್ಥ ಕಳಪೆ ಗುಣಮಟ್ಟದಿಂದ ಕೂಡಿರುತ್ತದೆ ಮತ್ತು ನಿಯಮದಂತೆ ಎಪ್ಪತ್ತೈದು ಮೈಕ್ರೋ ಏಕಬಳಕೆ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದರೂ ಸಹಿತ ಅದರಲ್ಲೇ ಆಹಾರ ಪದಾರ್ಥಗಳನ್ನು ಪೂರೈಸುವುದು ಮಾತ್ರವಲ್ಲದೆ ಯಾವುದೇ ಸೀಲ್ಡ್ ಪ್ಯಾಕ್ ಮೂಲಕ ಪೂರೈಸುತ್ತಿಲ್ಲ. ಎಲ್ಲ ಆಹಾರ ಪದಾರ್ಥ ಇರುವ ಕಿಟ್ನ ಮೇಲೆ ಯೋಜನೆಯ ಹೆಸರನ್ನು ನಮೂದಿಸದೆ ಕಾನೂನು ಪಾಲನೆ ಮಾಡುತ್ತಿಲ್ಲ ಎಂದು ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಅವರು ಆರೋಪಿಸಿದ್ದಾರೆ. ಅವರು ಇಂದು ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಜಿಲ್ಲಾಡಳಿತ, ತಾಲೂಕಾಡಳಿತ ಎಚ್ಚೆತ್ತು ಸಂಬಂಧಪಟ್ಟ ಅಧಿಕಾರಿ ಹಾಗೂ ಗುತ್ತಿಗೆದಾರರ ಮೇಲೆ ಈ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಂಡು ಪರಿಶಿಷ್ಟ ಸಮುದಾಯದವರಿಗೆ ಸಲ್ಲುವ ಆಹಾರ ಪದಾರ್ಥ ಗುಣಮಟ್ಟದಿಂದ ಹಾಗೂ ಸರಿಯಾದ ಪ್ಯಾಕಿಂಗ್ನಲ್ಲಿ ಯೋಜನೆಯ ಹೆಸರು ನಮೂದಿಸಿ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯಕ್ಕೆ ಯೋಜನೆ ತಲುಪಲು ಅಗತ್ಯ ಕ್ರಮವನ್ನು ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಅರಣ್ಯ ಇಲಾಖೆಯ ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿ ಮತ್ತು ಆ, ಅರಣ್ಯದ ಅಂಚಿನಲ್ಲಿ ವಾಸ ಮಾಡುತ್ತಿರುವ ಎಸ್ ಟಿ ಜನಾಂಗಕ್ಕೆ ಆ, ಸರ್ಕಾರದ ಹೊಸ ಯೋಜನೆಯಡಿಯಲ್ಲಿ ಒಂದಿಷ್ಟು ಆಹಾರ ಧಾನ್ಯಗಳನ್ನು ಕೊಡಬೇಕು ಅಂಥೇಳಿ ಒಂದು ಆ, ಸುತ್ತೋಲೆಗಳನ್ನು ಈ ಸಂದರ್ಭದಲ್ಲಿ ಹೊರಡಿಸದ ಭಾಗವಾಗಿ ಇಡೀ ರಾಜ್ಯದ ಬೇರೆ ಬೇರೆ ಅರಣ್ಯ ಹೆಚ್ಚು ಇರುವಂಥ ಪ್ರದೇಶದಲ್ಲಿ ಈ ಆಹಾರ ಕಿಟ್ಗಳನ್ನು ಕೊಡುವಂಥ ಒಂದು ಪ್ರಕ್ರಿಯೆ ಸರ್ಕಾರ ಇತ್ತೀಚೆಗೆ ಪ್ರಾರಂಭ ಮಾಡಿದೆ. ಇದು ಯಾಕೆ ಮಾಡಿದೆ ಅಂತಂದ್ರೆ, ಇವತ್ತು ಅರಣ್ಯ ವಾಸಿಗಳು ಹೊರ- ಅರಣ್ಯದಲ್ಲಿ ವಾಸ ಮಾಡುತ್ತಿರುವಂಥ ಮತ್ತು ಅರಣ್ಯ ಅಂಚಿನಲ್ಲಿ ಇರುವಂಥ ಜನಾಂಗಕ್ಕೆ ಅವರ ಪೌಷ್ಟಿಕತೆಗೆ ಯಾವುದೇ ರೀತಿಯ ಕೊರತೆ ಬರಬಾರದು, ಅವರಿಗೆ ಪೌಷ್ಟಿಕತೆ ಸಂಪೂರ್ಣವಾಗಿ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡುವಂಥ ಒಂದು ಪ್ರಕ್ರಿಯೆ ಆ, ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಆ ಜನಾಂಗಕ್ಕೆ ಒಂದು ಕಳಪೆ ಗುಣಮಟ್ಟದ ಆಹಾರವನ್ನು ಕೊಡ್ತಾ ಇದ್ದಾರೆ ಎಂಬುದ್ರ ಬಗ್ಗೆ ನಮಗೆ ತಿಳಿದು ಬಂದಿದೆ. ಜೊತೆಯಲ್ಲಿ ಒಂದು ತಿಂಗಳ ಮುಂಚೆನೆ ನಾವು ಆಹಾರ ಕೊಟ್ಟಿದ್ದೀವಿ ಅಂತೇಳಿ ಸಂಬಂಧಪಟ್ಟ ಫಲಾನುಭವಿಗಳಿಂದ ಆ, ಅವರ ಆ, ಸ- ಅವರ ಹಸ್ತ ಸಿಗ್ನಿ ಅವರ ಸಹಿ ಮತ್ತು ಆ, ಅವ್ರ ಕಡೆಯಿಂದ ಒಂದು ದೃಢೀಕರಣ ತಗುವಂತ ಪ್ರಕ್ರಿಯೆ ಆ, ನಡೀತಾ ಇದೆ. ಹಾಗಾಗಿ ನಾ ಈ ಸಂದರ್ಭದಲ್ಲಿ ವಿನಂತಿ ಮಾಡೋದೇನಂತಂದ್ರೆ, ಜಿಲ್ಲಾಡಳಿತ, ಸಂಬಂಧಪಟ್ಟ ಅರಣ್ಯ ಇಲಾಖೆ ಈ ಕುರಿತಂತೆ ಒಂದು ಗಂಭೀರವಾದಂಥ ಆ, ತನಿಖೆಯನ್ನು ಕೈಗೊಳ್ಳಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟ ಗುತ್ತಿಗೆದಾರರ ಮೇಲೆ ಕೂಡ ಕ್ರಮವನ್ನು ಜರುಗಿಸಬೇಕು ಮತ್ತು ಕೊಡುವಂಥ ಆಹಾರ ಪದಾರ್ಥಗಳ ಮೇಲೆ ಒಂದು ಸೂಕ್ತವಾದಂಥ ಒಂದು ಪರಿಶೀಲನೆಗೆ ಒಳಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಡಿವೈಎಫ್ಐ ಸಂಘಟನೆ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀವಿ, ಆ ಜನಾಂಗಕ್ಕೆ ಕೊಡ್ತಾ ಇರುವಂತಹ ಆಹಾರದ ವಿಚಾರದಲ್ಲಿ ಆ, ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಆ, ಬಯಸ್ತಾ ಇದ್ದೇನೆ. ಹಾಗೇನೆ ಮತ್ತು ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ, ಆ ಟೆಂಡರ್ನಲ್ಲಿ ಆ ಟೆಂಡರ್ನ ಇರುವಂಥ ಷರತ್ತುಗಳನ್ನು ಅನುಗುಣವಾಗಿ ಅವರು ನ- ನಡೆದಿದ್ದಾರೋ ಅಥವಾ ಇಲ್ಲ ಎಂಬುದ್ರ ಬಗ್ಗೆ ಕೂಡ ಪರಿಶೀಲನೆಗೆ ಒಳಪಡಿಸಬೇಕು. ಮತ್ತು ಎಸ್ ಟಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಇಲಾಖೆ ಇರೋದ್ರಿಂದ ಆ ಇಲಾಖೆಯವರು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಹಾಗಾಗಿ ಇದನ್ನು ಕೂಡಲೇ ಪರಿಶೀಲಿಸಬೇಕು ಅಂತೇಳಿ ಈ ಸಂದರ್ಭ ಮಾಧ್ಯಮ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.